ನಾವು GPF ಅಕೌಂಟ್ನ ಲಾಗಿನ್ ಪಾಸ್ವರ್ಡ್ನ ಮರ್ತಿದ್ದೀವಿ. ಅದನ್ನು ಹೇಗೆ ಪುನಃ ನಾವು ರಿಜಿಸ್ಟರ್ ಮಾಡಿಸ್ಕೊಂಡು ಪಡಿಬೋದು ಅಂತ ನೋಡೋಣ. ಈಗ ಮಾಮೂಲಿ ವೆಬ್ಸೈಟ್ಗೆ ಹೋಗೋಣ. ಅಲ್ಲಿ ನೋ your GPF ಸ್ಟೇಟಸ್ನ ಕ್ಲಿಕ್ ಮಾಡಿ. ಒಂದು ಮೆನು ಆಗಿದೆ. ನಾವು ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಲಾಗಿನ್ ಪೇಜ್ಗೆ ಹೋಗೋಣ ನಾವು. ಅಲ್ಲಿ ನಾನು ಸೀರೀಸ್ನ ಟೈಪ್ ಮಾಡಿ, ನಾನು EDN ಸೀರೀಸ್ನ ಟೈಪ್ ಮಾಡ್ತಾ ಇದ್ದೀನಿ. ಮತ್ತು ಪಾಸ್ವರ್ಡ್ ಎಲ್ಲ ಮುಂಚೆ ಅಕೌಂಟ್ ನಂಬರ್ ಟೈಪ್ ಮಾಡಿ, ಈಗ ಪಾಸ್ವರ್ಡ್ನ ಟೈಪ್ ಮಾಡಿದೆ. ಸಬ್ಮಿಟ್ ಅಂತ ಕೊಟ್ಟೆ. ಆದರೆ ಪಾಸ್ವರ್ಡ್ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಇನ್ವ್ಯಾಲಿಡ್ ಯೂಸರ್ ಅಂತ ಬರ್ತಾ ಇದೆ. ಓಕೆ ಅಂತ ಕೊಡೋಣ. ಈಗ ಹೇಗೆ ಪಡ್ಕೊಳ್ಳೋದು? ಇಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಮೂರು ಆಪ್ಷನ್ ಓಪನ್ ಆಗಿದೆ. ಮೊದಲು ನಿಮ್ಮ ನೇಮ್ನ ಟೈಪ್ ಮಾಡಿ, ಟೈಪ್ ಮಾಡಿದ್ವು. ಎರಡು ಅಕೌಂಟ್ಸ್ GPFನ ಸೀರೀಸು EDN ಅಂದು ED ಅಂತ ಆಗ್ತದೆ. ಅಕೌಂಟ್ ನಂಬರ್ ನಾನು ಟೈಪ್ ಮಾಡಿದೆ. ಈಗ ಸಬ್ಮಿಟ್ ಅಂತ ಕೊಡೋಣ. ಈ ಸಬ್ಮಿಟ್ ಅಂತ ಕೊಟ್ಟಾಗ ನಮ್ಮ ರಿಜಿಸ್ಟ್ರೇಷನ್ ಏನಾಗಿದೆ, ಕ್ಯಾನ್ಸಲ್ ಆಗಿರುತ್ತೆ. Go to the registration page and register again ಅಂತ ಕೊಡ್ತಾ ಇದೆ. ಅಂದರೆ ಪುನಃ ನೀವು ರಿಜಿಸ್ಟರ್ ಮಾಡಿ ಅಂತ ಹೇಳ್ತಾ ಇದೆ. ಯಾಕೆಂದ್ರೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಯ್ತು. ಇವಾಗ ಹೊಸದಾಗಿ ನೀವು ಮತ್ತೆ ರಿಜಿಸ್ಟ್ರೇಷನ್ ಮಾಡ್ಬೋದು. ಈಗ ನಾನು ಓಕೆ ಅಂತ ಕೊಡ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ರಿಜಿಸ್ಟರ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡೋಣ ಮತ್ತೆ ರಿಜಿಸ್ಟರ್ ಆಗೋದಕ್ಕೆ. ರಿಜಿಸ್ಟ್ರೇಷನ್ ಫಾರಮ್ ಓಪನ್ ಆಯಿತು. ನನ್ನ ಸೀರೀಸು EDN ಅಂತ ಕೊಡೋಣ. ಅಕೌಂಟ್ ನಂಬರ್ ಕೊಟ್ಟೆ, ಸಬ್ಮಿಟ್ ಅಂತ ಕೊಡೋಣ. ಈಗ ನಮ್ಮ ನೇಮ್ ಆಗಿದ್ರೆ ಎಸ್ ಅಂತ ಕೊಡಿ, ನಿಮ್ಮ ನೇಮ್ ಅಲ್ಲ ಅಂದರೆ ನೋ ಅಂತ ಕೊಡಿ. ನಮ್ಮ ನೇಮ್ ಆಗೇ ಇರುತ್ತೆ, ಎಸ್ ಅಂತ ಕೊಟ್ಟೆ. ಡೇಟ್ ಆಫ್ ಬರ್ತ್ ಕೇಳ್ತಾ ಇದೆ, ಡೇಟ್ ಆಫ್ ಬರ್ತ್ ಕೊಡೋಣ. ಮತ್ತು ಡೇಟ್ ಆಫ್ ಜಾಯ್ನಿಂಗ್, ನಿಮ್ಮ ಅಪಾಯಿಂಟ್ಗೆ ಯಾವಾಗ ಜಾಯ್ನ್ ಆಗಿದೆ ಅದನ್ನು ಕೇಳ್ತಾ ಇದೆ, ಅದನ್ನು ಕೊಡೋಣ. ನಾನು ಕೊಡ್ತಾ ಇದ್ದೀನಿ ಇವಾಗ. ಮತ್ತು ಪಾಸ್ವರ್ಡ್ 6 ಡಿಜಿಟ್ಗಿಂತ ಕಡಿಮೆ ಕೊಡಬಾರ್ದು, 6 ಡಿಜಿಟ್ ಯಾವ್ದಾದ್ರು ಕೊಡ್ಬೋದು ನೀವು. ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಸೇಮ್ ಮೇಡೆ ಏನು ಹೊಡೆದಿದ್ದೋ ಅದನ್ನೇ ಹೊಡಿಬೇಕು. ಸಬ್ಮಿಟ್ ಅಂತ ಕೊಡಿ. ನೋಡಿ ಇಲ್ಲಿ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಈಗ ನಾವು ಹಿಂದಕ್ಕೆ ಹೋಗೋಣ. ಹಿಂದೆ ಹೋಗಿ ಈಗ ಮತ್ತೆ ಲಾಗಿನ್ ಪೇಜ್ಗೆ ಬಂದಿದ್ದೀವಿ. ಇಲ್ಲಿ ಅಕೌಂಟ್ ನಂಬರ್ನ ಹಾಕಿ, ಪಾಸ್ವರ್ಡ್ ಇವಾಗ ಏನು ರಿಜಿಸ್ಟರ್ಗೆ ಪಾಸ್ವರ್ಡ್ ಕೊಟ್ಟು ಅದನ್ನು ಹಾಕಿದ್ದೀನಿ. ಸಬ್ಮಿಟ್ ಅಂತ ಕೊಡಿ. ಈಗ ಲಾಗಿನ್ ಆಗದೆ ನಂಗೆ ಯಾವ ಇಯರ್ದು ಮಾಹಿತಿ ಬೇಕೋ ಆ ಇಯರ್ ಮಾಹಿತಿನ ಅಲ್ಲೇ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿ ಆ ಇಯರ್ನ ಸಬ್ಮಿಟ್ ಅಂತ ಕೊಟ್ಟು ನಾವು GP ಮಾಹಿತಿಯನ್ನು ಪಡಿಬೋದು. ಧನ್ಯವಾದಗಳು.